ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA B. Comನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಪ್ರಬಂಧ ನನ್ನ ಟೋಪಿ ಪ್ರಬಂಧದ ಬಗ್ಗೆ ತಿಳ್ಕೊಳ್ಳುವ. ನನ್ನ ಟೋಪಿ ಪ್ರಬಂಧವನ್ನು ಬರೆದವರು BGL ಸ್ವಾಮಿಯವರು. BGL ಸ್ವಾಮಿಯವರು ನನ್ನ ಟೋಪಿ ಬಗ್ಗೆ ಹೇಳ್ತಾ ಇದ್ದಾರೆ. ಇಲ್ಲಿ ನನ್ನ ಟೋಪಿ ಎನ್ನುವಂಥದ್ದು BGL ಅವರ ಪ್ರಮುಖ ಪ್ರಬಂಧಗಳಲ್ಲೊಂದಾಗಿದೆ. ಈ ಪ್ರಬಂಧದಲ್ಲಿ ಎರಡು ಸಂಸ್ಕೃತಿಗಳ ನಡುವಣ ಹೋರಾಟ, ತಾಕಲಾಟ ಬಹಳ ಸಾಮಾನ್ಯವಾಗಿದೆ. ಅಮೇರಿಕಾದ ಹ್ಯಾಟಿಗೂ ಭಾರತೀಯ ಟೋಪಿಗೂ ಅಜಗಜಾಂತರ ವ್ಯತ್ಯಾಸವಿದೆ. ಲೇಖಕರು ಭಾರತೀಯ ಟೋಪಿಯನ್ನು ಹಾಕಿಕೊಂಡು ಹೋದಾಗ ಅಮೇರಿಕನ್ನರು ಪ್ರತಿಕ್ರಿಯಿಸುವ ರೀತಿ ಅಚ್ಚರಿ ಮೂಡಿಸುತ್ತದೆ. ಅಲ್ಲಿಯವರು ಟೋಪಿಯನ್ನು ಧರಿಸಬೇಕೆಂದು ಆಸೆಪಟ್ಟದುದಲ್ಲ, ಅದನ್ನು ವಸ್ತ್ರವಿನ್ಯಾಸಕರು ಗಮನಿಸಬೇಕೆಂದು ಪತ್ರಿಕೆಗಳಲ್ಲಿ ಕೂಡ ಬರೆಯುತ್ತಾರೆ. ಎರಡು ಸಂಸ್ಕೃತಿಗಳಲ್ಲೂ ಕೊರತೆ, ಹಿರಿಮೆ ಎರಡೂ ಕೂಡ ಇದೆ. ಯಾವುದನ್ನು ವೈಭವೀಕರಿಸುವ ಅಗತ್ಯವಿಲ್ಲ ಎನ್ನುವುದು ಲೇಖಕರ ನಿಲುವು. ಇಲ್ಲಿ BGL ಸ್ವಾಮಿಯವರು ಬೆಂಗಳೂರು ಗುಂಡಪ್ಪ ಲಕ್ಷ್ಮೀನಾರಾಯಣ ಸ್ವಾಮಿ ಅವರ ಪೂರ್ಣ ಹೆಸರು. BGL ಸ್ವಾಮಿ ಎಂದು ಅವರು ಪರಿಚಿತರು. ಇವರು ವೈಜ್ಞಾನಿಕ ವಿಷಯಗಳನ್ನು ಸರಳ ಕನ್ನಡದಲ್ಲಿ ಸುಂದರವಾಗಿ ನಿರೂಪಿಸಿರುವ ಕನ್ನಡದ ಒಬ್ಬ ಅಪರೂಪದ ಲೇಖಕ. ಇವರ ಒಂದು ಹಸುರು ಹೊನ್ನು ಕೃತಿ ಕನ್ನಡ ಸಾಹಿತ್ಯ ಲೋಕದ ಒಂದು ವಿಶಿಷ್ಟ ಕೃತಿ. ಇದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಇದಲ್ಲದೆ ಕಾಲೇಜು ತರಂಗ, ಕಾಲೇಜು ರಂಗ, ದೌರ್ಗಂಧಿಕಾಪಹರಣ, ನಮ್ಮ ಹೊಟ್ಟೆಯಲ್ಲಿ ದಕ್ಷಿಣ ಅಮೇರಿಕಾ, ತಮಿಳು ತಲೆಗಳ ನಡುವೆ, ಅಮೇರಿಕಾದಲ್ಲಿ ನಾನು, ಪ್ರಾಧ್ಯಾಪಕನ ಪೀಠದಲ್ಲಿ, ಸಾಕ್ಷಾತ್ಕಾರದ ಹಾದಿಯಲ್ಲಿ, ಬೆಳದಿಂಗಳ ಅರಳಿದ ಮೊಲ್ಲೆ ಮತ್ತು ಇತರೆ ಪ್ರಬಂಧಗಳು ಇವರ ಪ್ರಸಿದ್ಧ ಕೃತಿಗಳು. ಮಂಕುತಿಮ್ಮನ ಕಗ್ಗದಂತಹ ಶ್ರೇಷ್ಠ ಕೃತಿಯನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ನೀಡಿದ ಮಹಾಕವಿ DV Gundappa BGL ಸ್ವಾಮಿಯಂತಹ ಒಬ್ಬ ಅಪರೂಪದ ಲೇಖಕರು ಕನ್ನಡ ನಾಡಿಗೆ ಕೊಡುಗೆಯಾಗಿ ನೀಡಿದ್ದಾರೆ. ಇದು ಹೆಮ್ಮೆಯ ಸಂಗತಿಯಾಗಿರುವಂಥದ್ದು. ಇಲ್ಲಿ ಲೇಖಕರು ಅಮೇರಿಕಾದಲ್ಲಿ ನಾನು ಎಂಬ ಕೃತಿಯಿಂದ ಅವರು ರಚಿಸಲಾಗಿದೆ. ಎರಡು ವಿಭಿನ್ನ ಸಂಸ್ಕೃತಿಗಳ ಸೂಕ್ಷ್ಮ ತಾಕಲಾಟ ಪ್ರಬಂಧದ ಕೇಂದ್ರ ವಸ್ತು. ನಮ್ಮ ಸಂಸ್ಕೃತಿಯ ಅನೇಕ ಸಂಗತಿಗಳು ನಾಗರಿಕತೆಯ ಕಣ್ಣಿಗೆ ಅವಲಕ್ಷಣಗಳಂತೆ ಗೋಚರವಾಗುತ್ತಿರುವುದು ಇಂದಿನ ಸಾಮಾನ್ಯ ಸಂಗತಿ. ಅನೇಕ ವಿದ್ಯಾವಂತರಿಗೆ ನಮ್ಮ ಪರಂಪರೆಯ ನಡವಳಿಕೆಗಳು ಅಪಹಾಸ್ಯಕರವಾಗಿ ಕಾಣಿಸುತ್ತಿರುವುದನ್ನು ನಾವು ನೋಡ್ತೇವೆ.
ಈ ಪ್ರಬಂಧದ ವಿಶ್ಲೇಷಣೆಯಲ್ಲಿ 1962ರ ಸಮಯ. ಆಗ BGL ಸ್ವಾಮಿಯವರು ಅಮೇರಿಕದಲ್ಲಿದ್ದರು. ಲೇಖಕರು ಉನ್ನತ ಶಿಕ್ಷಣಕ್ಕಾಗಿ ಅಮೇರಿಕದಲ್ಲಿ ಸುಮಾರು 6 ವರ್ಷಗಳ ಕಾಲ ಅಧ್ಯಯನವನ್ನು ಕೂಡ ನಡೆಸಿದರು. ಹ್ಯಾಟಿಲ್ಲದೆ ಪರದೇಶ ಪ್ರಯಾಣ ಸಾಧ್ಯವಿಲ್ಲ ಎಂದು ನಂಬಿದ್ದ ಕಾಲವದು. ತಾನು ಅಮೇರಿಕಕ್ಕೆ ಹೋಗುವ ಮೊದಲೇ ಟೋಪಿ ತೆಗೆದುಕೊಳ್ಳಬೇಕೆಂದು ಹಲವಾರು ಕಾರಣಗಳಿಂದ ನಿರ್ಣಯಿಸಿದ್ದರು. ಟೋಪಿ ಹಾಕಲು ವಾಸ್ತವವಾಗಿ ಅವರಿಗೆ ಇಷ್ಟವಿಲ್ಲದಿದ್ದರೂ ಕೂಡ ಟೋಪಿ ಕೊಂಡುಕೊಂಡರು. ಗಾಳಿಗೆ ತಲೆ ಕೂದಲು ಹಾರಾಡದಂತೆಯೋ ಅಥವಾ ತಾನು ನೀಗ್ರೋಗಳಿಗಿಂತ ಭಿನ್ನ ಎಂಬುದನ್ನು ಅಮೇರಿಕನರಿಗೆ ಮನವರಿಕೆ ಮಾಡಿಕೊಡುವ ದೃಷ್ಟಿಯಿಂದಲೂ ಅಂತೂ ಒಂದು ಕಾಶ್ಮೀರ ಮಾದರಿಯ ಟೋಪಿಯನ್ನು ಖರೀದಿಸಿದ್ದರು. ಅದು ಅಮೇರಿಕಾದಲ್ಲಿ ಒಂದು ವಿಶಿಷ್ಟ ತೊಡುಗೆಯಾಗಿ ಕಂಡದ್ದು ಆಶ್ಚರ್ಯಕರ ಎನ್ನಿಸುವಂಥದ್ದು. ವಿದೇಶದ ಸಂಗತಿಗಳೇ ನಮ್ಮನ್ನು ಆಕರ್ಷಿಸುವುದು ಸಹಜ. ಹಾಗೆಯೇ ವಿದೇಶಿಯರು ನಮ್ಮ ವಸ್ತುಗಳಿಂದ ಆಕರ್ಷಿತರಾಗ್ತಾರೆ ಎಂಬುದನ್ನು ಪ್ರತಿಪಾದಿಸಲು ಲೇಖಕರು ತಮ್ಮ ಅಮೇರಿಕಾದ ವಾಸ್ತವ್ಯದ ದಿನಗಳನ್ನು ಸಮರ್ಥವಾಗಿ ಬಳಸಿಕೊಳ್ತಾರೆ. ಪಾಶ್ಚಾತ್ಯ ಮತ್ತು ದೇಶಿ ಚಿಂತನೆಗಳನ್ನು ಭಿನ್ನ ನಿಲುವುಗಳಲ್ಲಿ ನೋಡುತ್ತಿರುವಂತಹ ಇಂದಿನ ವಿಚಾರಧಾರೆಗೆ ಪ್ರಬಂಧ ಬಹಳ ಸೂಕ್ತವಾಗಿದೆ. ಅನ್ಯ ಸಂಸ್ಕೃತಿಯ ಸಂಗತಿಗಳನ್ನು ವಿಶ್ಲೇಷಿಸುವುದಕ್ಕೆ ಸೂಕ್ತ ಮಾದರಿಯನ್ನು ಒದಗಿಸುತ್ತದೆ. ಪ್ರಸ್ತುತ ಪ್ರಬಂಧ ಕಥೆಯ ಮಾದರಿಯಲ್ಲಿಯೇ ನಿರೂಪಿತವಾಗಿದೆಯಾದ್ದರಿಂದ ಪ್ರಬಂಧದಲ್ಲಿ ಪಾತ್ರಗಳು ಪ್ರಧಾನ ನೆಲೆಯಲ್ಲಿಯೇ ಚಲಿಸುತ್ತದೆ. ಪ್ರಬಂಧದ ನಿರೂಪಕ ಇದರ ಕೇಂದ್ರ ಪಾತ್ರ. ಭಾರತೀಯ ಸಂಸ್ಕೃತಿಯ ಪ್ರತಿನಿಧಿಯಾಗಿ ಅನ್ಯ ಸಂಸ್ಕೃತಿಯೊಂದರ ನಡುವೆ ಚಲಿಸುತ್ತಾನೆ. ನಿರೂಪಕ ಪ್ರಜ್ಞಾಪೂರ್ವಕವಾಗಿರುವುದರಿಂದ ಭಾರತೀಯ ಸಂಸ್ಕೃತಿಗೆ ಮತ್ತು ಅದರ ಮಾನಕ್ಕೆ ಕಿಂಚಿತ್ತೂ ಚ್ಯುತಿ ಬರದಂತೆ ಎಚ್ಚರ ವಹಿಸಿದ್ದಾನೆ. ಈತ ವಿಭಿನ್ನ ಸಂಸ್ಕೃತಿಗಳ ನಡುವಿನ ತಾಕಲಾಟವನ್ನು ಪ್ರಬಂಧದಲ್ಲಿ ದಾಖಲಿಸ್ತಾರೆ. ಒಂದೇ ಸಂಗತಿಯು ಭಿನ್ನ ಸಂಸ್ಕೃತಿಯ ನಡುವೆ ಹೇಗೆ ವಿಭಿನ್ನವಾಗಿ ನಿಲ್ಲುತ್ತದೆ ಎಂಬುದನ್ನು ಅವರು ತಿಳಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿನ ಸೂಕ್ಷ್ಮತೆಗಳನ್ನು ಬಿಡಿ ಬಿಡಿಯಾಗಿ ಅವರು ಹೇಳ್ತಾರೆ. ಹಾಗೆ ಮಾಡುವಾಗ ನಮ್ಮ ಸಂಸ್ಕೃತಿಯಲ್ಲಿನ ಹುಳುಕುಗಳನ್ನು ಪಟ್ಟಿ ಕೂಡ ಮಾಡ್ತಾರೆ. ಇಷ್ಟಾಗಿಯೂ ಈ ಮೂಲಕ ನಮ್ಮ ಸಂಸ್ಕೃತಿಯ ಸಂರಕ್ಷಕನಂತೆ, ಅಭಿಮಾನಿಯಂತೆ ಗೋಚರಿಸುತ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ಸಂಸ್ಕೃತಿಯ ಹಿರಿಮೆಯ ಪ್ರತೀಕರಾಗ್ತಾರೆ. ಅನ್ಯ ಸಂಸ್ಕೃತಿಯ ಪ್ರತಿನಿಧಿಗಳಂತೆ ನಿರೂಪಕರ ಪ್ರಾಧ್ಯಾಪಕರು, ಅವರ ಪತ್ನಿ, ಅವರ ಮಗಳು ಡೋರಿ ಈ ಪ್ರಬಂಧದ ಪ್ರಮುಖ ಪಾತ್ರಗಳಾಗಿ ಕಂಡುಬರ್ತಾರೆ. ಈ ಮೂವರಲ್ಲಿ ಲೇಖಕರೊಂದಿಗೆ ಹೆಚ್ಚು ವರ್ತಿಸಿದ ಪಾತ್ರಗಳೆಂದರೆ ಡೋರಿ ಮತ್ತು ಅವಳ ತಾಯಿ. ಭಾರತೀಯ ಸಂಸ್ಕೃತಿಯನ್ನು ಬೆರಗುಗಣ್ಣಿನಿಂದ ನೋಡುವ ಮತ್ತು ಸರಿ ಎನಿಸಿದ್ದನ್ನು ಮುಕ್ತವಾಗಿ ಮಾತನಾಡಿ ಹಂಚಿಕೊಳ್ಳುವ ಮೂಲಕ ಪಾಶ್ಚಾತ್ಯ ಸಂಸ್ಕೃತಿಯ ಮುಕ್ತತೆಯನ್ನು ಹೊರಹಾಕುತ್ತಾರೆ.
ಅಷ್ಟೇ ಅಲ್ಲದೆ ಯಾವುದೇ ಹೊಸತನ್ನು ತಕ್ಷಣ ತಮ್ಮದಾಗಿಸಿಕೊಳ್ಳುವ ಸಹಜ ಸ್ತ್ರೀಗುಣದ ಪ್ರತಿನಿಧಿಗಳಾಗುತ್ತಾರೆ. ಆ ಮೂಲಕ ಸ್ತ್ರೀಯರ ಸಹಜ ಗುಣವು ಪ್ರಾಪಂಚಿಕ ಮಟ್ಟದಲ್ಲಿ ಏಕರೂಪತೆ ಸಹಜವೂ ಆದುದು ಎಂಬುದನ್ನು ಪ್ರತಿಪಾದಿಸುತ್ತಾರೆ. ಈ ವಿಚಾರದಲ್ಲಿ ಪಾಶ್ಚಾತ್ಯ ಪ್ರಾಧ್ಯಾಪಕ ಒಬ್ಬ ಮೂಕ ಪ್ರೇಕ್ಷಕನಾಗಿರುವುದನ್ನು ಗಮನಿಸಿದರೆ ಬಹುಶಃ ಸಹಜ ಗುಣವು ಪ್ರಾಪಂಚಿಕ ಮಟ್ಟದಲ್ಲಿ ಏಕರೂಪವಾಗಿರುವಂಥದ್ದು ಕಾಣ್ತದೆ. ಉಳಿದಂತೆ ಪಾಶ್ಚಾತ್ಯ ಸಂಸ್ಕೃತಿಯ ಜನರು ಸಾಮಾನ್ಯರು ಪ್ರಬಂಧದಲ್ಲಿ ಒಂದು ಭಾಗವಾಗಿ ಬಂದು ಹೋಗುತ್ತಾರೆ. ಅವರು ಹಾಗೆಯೇ ಭಾರತೀಯ ಸಾಮಾನ್ಯರಿಗಿರುವಷ್ಟೇ ಸಹಜವಾದ ಆಶ್ಚರ್ಯ, ಕುತೂಹಲ, ಅದನ್ನು ನಿರ್ಲಜ್ಜೆಯಿಂದ ಗಮನಿಸುವ ಹುಂಬು ಬುದ್ಧಿ ಹೊಂದಿದ್ದಾರೆ. ಇಲ್ಲಿಯೂ ಪಾಶ್ಚಾತ್ಯರು ಭಾರತೀಯರಿಗಿಂತ ಕಡಿಮೆ ಏನೂ ಇಲ್ಲ ಎಂಬುದು ಮನದಟ್ಟಾಗ್ತದೆ. ಪಾಶ್ಚಾತ್ಯರು ಭಾರತಕ್ಕೆ ಭೇಟಿ ನೀಡಿದ್ದಾಗ ಭಾರತೀಯ ಸಾಮಾನ್ಯರ ವರ್ತನೆ ಇದಕ್ಕಿಂತ ಭಿನ್ನವಾಗಿ ಏನು ಕಂಡುಬರುವುದಿಲ್ಲ. ಇದು ಪ್ರಬಂಧದ ವಿಶ್ಲೇಷಣೆಯಲ್ಲಿ ಕಾಣುವಂಥದ್ದು. ಇನ್ನು ಪ್ರಬಂಧದ ಭಾಷೆಯನ್ನು ನೋಡಿದರೆ ಪ್ರಬಂಧಕ್ಕೆ ಒಂದು ಸೀಮಿತವಾದ ಶೈಲಿಯ ಭಾಷೆ ಎಂಬುದೊಂದಿಲ್ಲ ಎಂಬುದು ತಿಳಿಯುವಂಥದ್ದು. ಇಲ್ಲಿ ಅವರು ಮುಖ್ಯವಾಗಿ BGL ಸ್ವಾಮಿ ಅವರು ಯಾವುದೇ ವಿಷಯವನ್ನು ಸುಲಲಿತವಾಗಿ ಹೇಳುವ ಚತುರ ಲೇಖಕರಲ್ಲಿ ಒಬ್ಬರು ಅಂತ ಹೇಳ್ತಾರೆ. KP Purnachandra Tejaswi ಅವರು ಪ್ರಾಣಿ ಮತ್ತು ಕೀಟಶಾಸ್ತ್ರ ವಿಷಯವನ್ನು ಸಾಹಿತ್ಯದ ಪರಿಧಿಯೊಳಗೆ ಪಡಿಮೂಡಿದೆ. ಸಾಹಿತ್ಯಕ್ಕೆ ಈ ಮೂಲಕ ಕನ್ನಡ ಭಾಷೆಗೆ ಒಂದು ಹೊಸ ಆಯಾಮವನ್ನು ತಂದುಕೊಟ್ಟಿದ್ದಾರೆ. BGL ಸ್ವಾಮಿಯವರು ಸಸ್ಯಶಾಸ್ತ್ರದ ವಿಷಯವನ್ನು ಕನ್ನಡದಲ್ಲಿ ಸೊಗಸಾದ ಭಾಷೆಯ ಮೂಲಕ ನಿರೂಪಿಸಿ ಕನ್ನಡ ಸಾಹಿತ್ಯದ ಸರ್ವಕಾಲಿಕ ಶಕ್ತಿಯನ್ನು ಪ್ರತಿಪಾದಿಸಿದವರು. ಇವರಿಬ್ಬರು ಕನ್ನಡದ ಅಸಾಮಾನ್ಯ ಹಾಗೂ ದಿಗ್ಗಜ ಲೇಖಕರ ಮಕ್ಕಳು ಎಂಬುದು ಒಂದು ಕಾಕತಾಳೀಯ. ಅಷ್ಟೇ ಅಲ್ಲ, ಕನ್ನಡಕ್ಕೂ ಮತ್ತು ಭಾರತೀಯ ಸಾಹಿತ್ಯಕ್ಕೂ ಒಂದು ವಿಶಿಷ್ಟವಾದ ಅನನ್ಯತೆ ಕಾರಣಕರ್ತರಾದವರು. ಇಬ್ಬರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರ ಮಕ್ಕಳಾಗಿ ಪುನಃ ತಾವು ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಯನ್ನು ಪಡೆದ ಭಾರತದ ಅಪರೂಪದ ಸುತಶ್ರೇಷ್ಠರು. ಇದಕ್ಕೆ ಮುಖ್ಯ ಕಾರಣ ಎಂದರೆ ಈ ಇಬ್ಬರು ಲೇಖಕರ ಭಾಷಾ ವೈಶಿಷ್ಟ್ಯತೆ ಮತ್ತು ಅದನ್ನು ಸಮರ್ಥವಾಗಿ ಸಂದರ್ಭಕ್ಕೆ ಬಳಸಿಕೊಳ್ಳುವ ಇವರ ಸಾಮರ್ಥ್ಯವನ್ನು ಕೂಡ ಕಾಣ್ಬೋದು. ಪ್ರಬಂಧದ ಆಶಯವನ್ನೊಮ್ಮೆ ನೋಡಿಕೊಳ್ಳುವ ಏನಿದೆ? ಯಾವುದೇ ಒಂದು ಜನ, ಜನಸಮೂಹ, ದೇಶ, ಧರ್ಮ, ಸಂಸ್ಕೃತಿಗಳ ಬಗ್ಗೆ ದಿಢೀರನೆ ಒಂದು ಏಕಮುಖವಾದ ನಿರ್ಣಯಕ್ಕೆ ಬಂದು ಬಿಡುವುದು ನಮ್ಮ ಇತ್ತೀಚಿನ ದೌರ್ಬಲ್ಯ. ನಾವು ಕಂಡಂತೆ ಪೂರ್ಣವೆಂದು ಭ್ರಮಿಸಿ ಆ ಬಗ್ಗೆ ಒಂದು ತೀರ್ಪನ್ನೇ ಹೊರಡಿಸಿ ಬಿಡುತ್ತೇವೆ. ಇಂತಹ ನಮ್ಮ ಮಹಾ ದೌರ್ಬಲ್ಯವನ್ನು ಸೂಕ್ಷ್ಮವಾಗಿ ನಿರಾಕರಿಸುವುದೇ ಈ ಪ್ರಬಂಧದ ಆಶಯ.
ನಾವು ಎಷ್ಟೋ ಜನ ಎಷ್ಟೋ ಅನ್ಯ ಸಂಸ್ಕೃತಿ ದೇಶಗಳ ಪ್ರವಾಸ ಮಾಡಿರುವುದುಂಟು. ಅಲ್ಲಿಂದ ಬಂದ ಕೂಡಲೇ ಆ ದೇಶ ಸಂಸ್ಕೃತಿಯ ಬಗ್ಗೆ ದಿಢೀರನೆ ಒಂದು ಹೇಳಿಕೆ ಕೊಟ್ಟು ಬಿಡುತ್ತೇವೆ. ಅದು ಮಹಾನ್ ಶ್ರೇಷ್ಠ ಎಂತಲೋ ಅಥವಾ ಅದು ತೀರಾ ಕನಿಷ್ಠ ಎಂತಲೋ ಆ ಹೇಳಿಕೆ ಇರುವುದು ನಾವು ಗಮನಿಸಿದ್ದೇವೆ. BGL ಸ್ವಾಮಿಯವರು ಅಮೇರಿಕಾದಲ್ಲಿ ನಾನು ಎಂಬ ಅವರ ಪ್ರವಾಸ ಕಥನದಲ್ಲಿ ಈ ದೌರ್ಬಲ್ಯವನ್ನು ಮೀರಿ ನಿಂತಿದ್ದಾರೆ. ಇಲ್ಲಿ ಪ್ರಬಂಧವನ್ನು ಬರಿತಾ ಅವರು ಬೇರೆ ಬೇರೆ ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ನಮ್ಮ ದೇಶ ಸಂಸ್ಕೃತಿಗಳಿಗಿಂತಲೂ ಭಿನ್ನವಾದ ಅಮೇರಿಕನ್ ಸಂಸ್ಕೃತಿಯು ಮುಖಾಮುಖಿಯಾದಂತಹ ಸಂದರ್ಭದಲ್ಲಿ ಲೇಖಕರು ಅಲ್ಲಿನ ಜೀವನ ವಿಧಾನದ ಬಗ್ಗೆ ಸಂಭ್ರಮ ಪಟ್ಟವರು ಅಲ್ಲ, ಅಥವಾ ಅದು ತೀರಾ ಕನಿಷ್ಠ ಮಟ್ಟದ್ದು ಎಂದು ನಿರಾಕರಿಸಿದವರು ಅಲ್ಲ. ಅದರ ಜೊತೆ ಜೊತೆಯಲ್ಲಿಯೇ ಅವರು ಕಾಪಾಡಿಕೊಂಡು ಬಂದ ಮತ್ತೊಂದು ತಾಟಸ್ಥ್ಯ ಸಂಗತಿ ಎಂದರೆ ನಮ್ಮ ಸಂಸ್ಕೃತಿಯ ಸಕಲವನ್ನು ಅವರು ಆರಾಧ್ಯ ಭಾವದಿಂದ ಕಂಡು ಕೊಂಡಾಡಿದವರಲ್ಲ. ನಮ್ಮಲ್ಲಿರುವ ಕೆಲವು ದೌರ್ಬಲ್ಯಗಳು ಅಮೇರಿಕನರಲ್ಲೂ ಇದೆ. ಹಾಗೆಯೇ ನಮ್ಮಲ್ಲಿನ ಶ್ರೇಷ್ಠಗಳಂತೆ ಅಲ್ಲಿಯೂ ಕೆಲವನ್ನು ಕಾಣಲು ಸಾಧ್ಯವಿದೆ. ಒಟ್ಟಾರೆ ಲೇಖಕರೇ ಹೇಳುವಂತೆ ನಮ್ಮಂತೆಯೇ ಅಮೇರಿಕನ್ನರು, ಅಮೇರಿಕನರಂತೆ ನಾವು, ಇದನ್ನು ಪ್ರತಿಪಾದಿಸುವುದೇ ಅದರ ಉದ್ದೇಶವೆಂಬುದು ಇಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗುವಂಥದ್ದು. ಜೊತೆ ಜೊತೆಗೆ ಪ್ರಬಂಧದಲ್ಲಿ ಕಲಾತ್ಮಕತೆ ಕೂಡ ಮೂಡಿ ಬರುವಂಥದ್ದು. BGL ಸ್ವಾಮಿಯವರು ತಮ್ಮ ಪ್ರವಾಸಕ್ಕಾಗಿ ಖರೀದಿಸಿದಂತಹ ಕಾಶ್ಮೀರಿ ಕಲೆಗಾರಿಯ ಟೋಪಿಯೊಂದನ್ನು ಅಮೇರಿಕದಲ್ಲಿ ನಾನಾ ಪ್ರತಿಕ್ರಿಯೆಗಳನ್ನು ಹುಟ್ಟುಹಾಕ್ತದೆ. ಪೂರ್ವ ಮತ್ತು ಪಶ್ಚಿಮ ಎರಡೂ ವಿಭಿನ್ನ ಸಂಸ್ಕೃತಿಗಳ ತಾಕಲಾಟದಲ್ಲಿ ಅನೇಕ ಅಚ್ಚರಿಗಳು ಕೂಡ ಗೋಚರಿಸುತ್ತದೆ. ಈ ಸಂಗತಿ ಪ್ರಬಂಧದಲ್ಲಿ ಒಂದು ಕಥೆಯಾಗಿ ಬೆಳೆಯುವಂಥದ್ದು. ಸ್ತ್ರೀ ಸ್ವಾತಂತ್ರ್ಯವನ್ನು ಕುರಿತು ಒಂದು ಸಣ್ಣ ವ್ಯಾಖ್ಯಾನ ಹೊರಬೀಳ್ತದೆ. ಇಷ್ಟೆಲ್ಲ ಸಂಗತಿಗಳ ಜೊತೆ ಮನುಷ್ಯ ಸ್ವಭಾವ, ದೌರ್ಬಲ್ಯ, ಸಾಫಲ್ಯಗಳು ಜಗತ್ತಿನ ಎಲ್ಲ ಭಾಗಗಳಲ್ಲೂ ಸ್ವಲ್ಪ ಹೆಚ್ಚು ಕಡಿಮೆ ಒಂದೇ ಎಂಬುದನ್ನು ನಾವು ಗುರುತಿಸಿಕೊಳ್ಳಬಹುದು. ಇನ್ನು ಪ್ರಬಂಧದ ಸಾರಾಂಶವನ್ನು ನೋಡುವ. ಸರಿಯಾಗಿ ಪ್ರಬಂಧದ ಸಾರಾಂಶವನ್ನು ತಿಳ್ಕೊಂಡ್ರೆ ಅವರು ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದಾರೆ ಇಲ್ಲಿ ಅಂದರೆ, ನಮ್ಮಂತೆಯೇ ಅಮೇರಿಕನರು, ಅಮೇರಿಕನರಂತೆ ನಾವು, ಈ ಲೇಖನದ ಅಭಿಪ್ರಾಯವನ್ನು ಪ್ರಬಂಧದಲ್ಲಿ ಹೇಗೆ ಬಿಂಬಿತವಾಗಿದೆ ಎನ್ನುವಂಥದ್ದು. ಇದರ ಸಂಪೂರ್ಣ ಸಾರಾಂಶವನ್ನು ಬರಿತಾ ಹೋದ್ರಾಯಿತು. ಇದರಲ್ಲಿ ಪ್ರಬಂಧ ಸಾರಾಂಶ, ನನ್ನ ಟೋಪಿ ಪ್ರಬಂಧದ ಸಾರಾಂಶವನ್ನು ಈಗ ನೋಡುವ. ಪ್ರಬಂಧದ ಸಾರಾಂಶ: ಉನ್ನತ ವ್ಯಾಸಂಗಕ್ಕಾಗಿ ಲೇಖಕರು ವಿದೇಶ ಪ್ರವಾಸ ಮಾಡಬೇಕಾದ ಸಂದರ್ಭ ಒದಗಿ ಬರುತ್ತದೆ. ಅಮೇರಿಕಕ್ಕೆ ಹೋಗಬೇಕಾದರೆ ಅದಕ್ಕೆ ತಕ್ಕ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕು. ಹಲವಾರು ಸ್ನೇಹಿತರು ಹ್ಯಾಟ್ ಇಲ್ಲದೆ ಪರದೇಶ ಪ್ರಯಾಣ ಮಾಡುವುದುಂಟೇ ಎಂಬ ಒಕ್ಕಣೆಯನ್ನು ಊದಿಬಿಡುತ್ತಾರೆ. ಈ ಟೋಪಿ ಹಾಕುವ ಪದ್ಧತಿ ನಮ್ಮಲ್ಲಿ ಮಾಮೂಲು. ಈ ವಿಚಾರ ಲೇಖಕರಿಗೂ ಗೊತ್ತು. ನಮ್ಮಲ್ಲಿ ಟೋಪಿ ಹಾಕಬೇಕಾಗಿ ಬರುವ ಪ್ರಸಂಗಗಳ ಒಂದು ದೊಡ್ಡ ಪಟ್ಟಿಯೇ ಇದೆ. ಆದರೆ ಇಲ್ಲಿಯ ಹಾಗೆ ಅಮೇರಿಕಾದಲ್ಲಿಯೂ ಈ ರೂಢಿ ಇದೆ ಎಂಬುದು ಲೇಖಕರಿಗೆ ತಿಳಿದಿರಲಿಲ್ಲ. ಈ ಮೊದಲೇ ಅಮೇರಿಕಕ್ಕೆ ಹೋಗಿ ಬಂದ ಗೆಳೆಯರು ಅಮೇರಿಕಾದಲ್ಲಿ ಹ್ಯಾಟು ಹಾಕಲೇಬೇಕಾದ ಪ್ರಸಂಗಗಳ ಒಂದು ದೊಡ್ಡ ಪಟ್ಟಿಯನ್ನೇ ಕೊಡುತ್ತಾರೆ. ಲೇಖಕರಿಗೆ ಟೋಪಿ ಹಾಕುವುದೆಂದರೆ ಬೇಸರ. ಬಿಸಿಲು, ಮಳೆ, ಗಾಳಿಯಂತಹ ವಿಷಯಗಳಿಗೆ ತಪ್ಪಿಸಿಕೊಳ್ಳಲು ಅನಿವಾರ್ಯ ಸಂದರ್ಭ ಬಿಟ್ಟರೆ ಕಟ್ಟಳೆಗಾಗಿ ಟೋಪಿ ಹಾಕುವುದು ಅವರಿಗೆ ಸುತಾರಾಮ್ ಇಷ್ಟವಿಲ್ಲ. ಅಂತೂ ಅನಿವಾರ್ಯವಾಗಿ ಒಂದು ಟೋಪಿ ಖರೀದಿಸುತ್ತಾರೆ. ಆದರೆ ಅಲ್ಲಿ ಯಾವ ಸಂದರ್ಭದಲ್ಲಿ ಹ್ಯಾಟು ತಲೆಯ ಮೇಲಿರಬೇಕು, ಮತ್ತಾವ ಸಂದರ್ಭದಲ್ಲಿ ಅದನ್ನು ತೆಗೆದು ಕೈಯಲ್ಲಿ ಹಿಡಿಯಬೇಕು ಎಂಬ ವಿಚಾರದ ಬಗ್ಗೆ ಪೂರ್ಣ ಪರಿಚಯವಿರದ ಲೇಖಕರು ಅಮೇರಿಕಕ್ಕೆ ಹೋದ ಆರಂಭಿಕ ದಿನಗಳಲ್ಲಿ ಪೇಚಿಗೆ ಕೂಡ ಸಿಲುಕ್ತಾರೆ. ಮೊದಲೇ ಟೋಪಿ ಹಾಕಲಿಕ್ಕೆ ಇಷ್ಟವಿಲ್ಲದಂತಹ ಲೇಖಕರಿಗೆ ಈ ಹ್ಯಾಟಿನ ಬಗ್ಗೆ ಸ್ವಲ್ಪ ಅಸಮಾಧಾನವೇ ಆಗ್ತದೆ. ಆದರೆ ಬರುಬರುತ್ತಾ ಅದಕ್ಕೆ ಹೊಂದಿಕೊಳ್ತಾರೆ. ನಂತರ ಏನಾಗ್ತದೆ ಅಂದರೆ, ಲೇಖಕರು ಅಮೇರಿಕಕ್ಕಾಗಿ ಖರೀದಿಸಿದಂತಹ ಕಾಶ್ಮೀರಿ ಕಲೆಗಾರಿಕೆಯ ಟೋಪಿ ಅಮೇರಿಕದಲ್ಲಿ ಅನೇಕ ರೀತಿಯ ಪ್ರಕ್ರಿಯೆಗಳನ್ನು ಹುಟ್ಟುಹಾಕುತ್ತದೆ, ಕುತೂಹಲ ಕೂಡ ಮೂಡಿಸ್ತದೆ. ಬೆರಗುಗಣ್ಣಿನಿಂದ ಇವರ ಟೋಪಿಯನ್ನು ನೋಡಿ ಆನಂದವನ್ನು ಆಸ್ವಾದಿಸುತ್ತಾರೆ, ಆ ಒಂದು ಅಂದವನ್ನು. ಕೆಲವರಂತೂ ಈ ಟೋಪಿಯನ್ನು ನೋಡುವ ಸಲುವಾಗಿಯೇ ಇವರನ್ನು ಹಿಂಬಾಲಿಸಿ ಗುಂಪು ಕಟ್ಟಿ ನಡೆದು ಬಂದದ್ದಿದೆ. ಇದಕ್ಕೆಲ್ಲಕ್ಕಿಂತ ಮಿಗಿಲಾಗಿ ಲೇಖಕರ ಪ್ರಾಧ್ಯಾಪಕರ ಮಡದಿ ಮತ್ತು ಮಗಳು ಈ ಒಂದು ಟೋಪಿಯ ಅಂದಕ್ಕೆ ಮಾರು ಹೋಗಿ ಅದನ್ನೇ ಕಾಡಿ ಬೇಡಿ ಪಡೆದು ಆ ಒಂದು ವಿಜೃಂಭಣೆಯ ಸಮಾರಂಭದಲ್ಲಿ ಎಲ್ಲರಲ್ಲೂ ಬೆರಗುಗೊಳಿಸಿದ್ದು ಕೂಡ ಉಂಟು. ಪಾರ್ಟಿಯಲ್ಲಿ ಪಾಲ್ಗೊಂಡ ಪ್ರತಿಯೊಬ್ಬರು ಈ ಟೋಪಿಯ ಕಲೆಗಾರಿಕೆಗೆ ಮಾರು ಹೋಗಿ ಈ ಥರದ ಟೋಪಿ ನಮಗೂ ತರಿಸಿಕೊಡಿ ಅಂತ ಅವರಿಗೆ ಒಂದು ದುಂಬಾಲು ಬಿದ್ದಿದ್ದು ಕೂಡ ಉಂಟು. ಅಷ್ಟೇ ಅಲ್ಲದೆ ಅಲ್ಲಿನ ದಿನಪತ್ರಿಕೆಯೊಂದು ಪ್ರಾಧ್ಯಾಪಕರ ಮಗಳು ಡೋರಿ ಹಾಕಿದ್ದ ಟೋಪಿ ಸಮೇತ ಚಿತ್ರ ಪ್ರಕಟಿಸಿ ಇಂದಿನ ಅಮೇರಿಕಾದ ವಸ್ತ್ರವಿನ್ಯಾಸಕರು ನವೀನತೆಗಾಗಿ ಗಮನಿಸಬೇಕಾದ ಟೋಪಿ ಎಂದು ಅವರು ಲೇಖನ ಬರೀತಾರೆ. ಇವೆಲ್ಲವನ್ನು ಗಮನಿಸಿದಂತಹ ಲೇಖಕರಿಗೆ ಹೇಗೆ ಪ್ರತಿಕ್ರಿಯಿಸಬೇಕೆಂಬ ಗೊಂದಲ ಕೂಡ ಉಂಟಾಗ್ತದೆ. ಅಂತೂ ನಮ್ಮ ಸಂಸ್ಕೃತಿಯ ಟೋಪಿ ಕೂಡ ಅಮೇರಿಕಾದಲ್ಲಿ ಆಸೆ ಪಡುವ, ಹಂಬಲಿಸುವಂಥ ವಸ್ತುವಾದದ್ದು ಈ ಒಂದು ಪ್ರಬಂಧದ ಸಾರಾಂಶವಾಗಿದೆ. ಇನ್ನು ಇದರಲ್ಲಿ ಕೆಲವು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ.
10 ಅಂಕಕ್ಕೆ ನಮ್ಮಂತೆಯೇ ಅಮೇರಿಕನ್ನರು, ಅಮೇರಿಕರಂತೆ ನಾವು ಎಂಬ ಲೇಖಕರ ಅಭಿಪ್ರಾಯ. ನಾವು ಇದೆಲ್ಲ ಪ್ರಬಂಧವನ್ನು ಬರಿತಾ ಹೋದರೆ ಆಯಿತು. ಒಟ್ಟಿನಲ್ಲಿ ಅವರು ಅಮೇರಿಕಕ್ಕೆ ಹಾಕ್ಕೊಂಡು ಹೋಗಿದ್ದಂಥ ಟೋಪಿ, ಕಾಶ್ಮೀರಿ ಕಲೆಗಾರಿಕೆಯನ್ನು ಹೊಂದಿರುವಂತಹ ಟೋಪಿಯನ್ನು ಎಲ್ಲರೂ ಇಷ್ಟಪಡುವಂಥದ್ದು, ಪತ್ರಿಕೆಯಲ್ಲೂ ಅದರ ಫೋಟೋ ಬರುವಂಥದ್ದು ಎಲ್ಲ ಕಾಣ್ಬೋದಾಗಿದೆ. ನನ್ನ ಟೋಪಿ ಎನ್ನುವಂತಹ ಪ್ರಬಂಧ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.